ಒಂದು ಸ್ಕೂಲಲ್ಲಿ ಸಿಲಬಸ್ಸಲ್ಲಿ ಇದ್ದ ಒಬ್ಬನು ಲೆಕ್ಕಗಾತಕ. ಅಂಕಿ ಕೂಡಿಸಿ ಕಳೆದು ಕಳೆದು ಕೂಡಿಸಿ ತಲೆನೆ ಕೆಟ್ಟೋಗಿದೆ. ಇತ್ತ ಬಾಗಿಸಿ ಗುಣಿಸಿ ಗುಣಿಸಿ ಬಾಗಿಸಿ ಮೆದುಳೆ ಬ್ಲಾಕ್ ಆಗಿದೆ. ಇವನು ಯಾರೋ ಲೆಕ್ಕ ಮಾಂತ್ರಿಕ. ಗಣಿತ ಓ ಗಣಿತ, ಗಣಿತ ಓ ಗಣಿತ. ಒಂದು ಸ್ಕೂಲಲ್ಲಿ ಸಿಲಬಸ್ಸಲ್ಲಿ ಇದ್ದ ಒಬ್ಬನು ಲೆಕ್ಕಗಾತಕ.
ತಂದಾನಿ ತಾನೋ, ತಂದನ್ನ ತಂದಾನಿ ತಾನೋ, ತಂದನ್ನ ತಂದಾನಿ ತಾನೋ.
ಅಂಕದ ಗಣಿತ, ಬೀಜದ ಗಣಿತ ಕಂಡು ಹಿಡ್ದೋನ್ ಯಾವನು ಗುರು? ಸಂಖ್ಯಾಶಾಸ್ತ್ರ, ರೇಖಾಚಿತ್ರ ಹೇಳಿಕೊಟ್ಟೋನ್ ಯಾವನು ಗುರು? ದತ್ತ ರೇಖೆನ ಹೇಗೆ ಅಳೆಯಲಿ? ಅಂಕಿ ಅಂಶ ಹೇಗೆ ಬರೆಯಲಿ? ಬೆಳಗಾನ ಕೂತ್ಕೊಂಡು ಲೆಕ್ಕನ ಮಾಡ್ತಿದ್ರು ತಲೆಗೆ ಹತ್ತುತ್ತಿಲ್ಲ. ಸರ್ರು ಮಾಡಿದ ಲೆಕ್ಕನ ಮಾಡೋಣ ಅಂತಂದ್ರೆ ನೆನ್ಪಿಗೆ ಬರ್ತಿಲ್ವಲ್ಲ. ಏನು ಮಾಡ್ಲಿ ಗೊತ್ತಾಗ್ತಾ ಇಲ್ಲ. ಗಣಿತ.